ಅಕ್ಕಿಗುಂದದಲ್ಲಿ ಜೆಜೆಎಂ ಕಾಮಗಾರಿ ಪರಿಶೀಲಿಸಿದ ಅಧಿಕಾರಿಗಳ ತಂಡ. ಲಕ್ಷ್ಮೇಶ್ವರ: ಪ್ರತಿ ಗ್ರಾಮೀಣ ಭಾಗದ ಜನರು ಶುದ್ಧ ನೀರು ಕುಡಿಯಲಿ ಎಂಬ ಉದ್ದೇಶದಿಂದ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಜೆಜೆಎಂ ಕಾಮಗಾರಿಯ ತಾಲೂಕಿನ ಕೆಲವೊಂದು ಗ್ರಾಮಗಳಲ್ಲಿ ಪೂರ್ಣಗೊಳ್ಳದೆ ಹಾಗೇ ಉಳಿದಿದ್ದು, ಅಧಿಕಾರಿಗಳ ತಂಡ ಮಂಗಳವಾರ ತಾಲೂಕಿನ ಕೆಲ ಭಾಗಗಳಲ್ಲಿ ಜೆಜೆಎಂ ಕಾಮಗಾರಿ ತಂಡದ ಅಧಿಕಾರಿಗಳು ವೀಕ್ಷಿಸಿದರು. ಅದರಂತೆ ತಾಲೂಕಿನ ಗೋಜನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಕ್ಕಿಗುಂದ ಮತ್ತು ಅಕ್ಕಿಗುಂದ ತಾಂಡಾದಲ್ಲಿ ನಡೆದ ಕಾಮಗಾರಿಯನ್ನು ವೀಕ್ಷಿಸಿದರು ಮತ್ತು ಗ್ರಾಮಸ್ಥರಿಂದ ಕಾಮಗಾರಿಯ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡರು. ಈ ಸಮಯದಲ್ಲಿ ಜೆಜೆಎಂ ಕಾಮಗಾರಿ ತಂಡದ ಅಧಿಕಾರಿ ಪಿಆರ್ಡಿ ಎಡಬ್ಲ್ಯೂ ಮಲ್ಲಿಕಾರ್ಜುನ್, ನರಗುಂದ ತಾಲೂಕು ಪಂಚಾಯಿತಿ ಇಒ ಲಕ್ಷ್ಮೇಶ್ವರ ಕೃಷ್ಣಪ್ಪ ಧರ್ಮರ, ಗೋಜನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮಂಜುನಾಥ್ ಚಲವಾದಿ, ಉಪಾಧ್ಯಕ್ಷ ಮಹಂತಗೌಡ ಪಾಟೀಲ, ಎಸ್ಎಸ್ ಕಲಮನಿ, ಅಭಿವೃದ್ಧಿ ಅಧಿಕಾರಿಗಳಾದ ಶಿವಾನಂದ್ ಮಾಳವಾಡ, ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿ ವರ್ಗದವರು ಮತ್ತು ಅಕ್ಕಿಗುಂದ ಗ್ರಾಮದ ಪ್ರಕಾಶ್ ಹರಿಜನ್, ರಾಮಣ್ಣ ಜಿಟ್ಟಪ್ಪನವರ್, ಬಸಮ್ಮ ವಾಲಿಕಾರ್, ಲಕ್ಷ್ಮಪ್ಪ ಹರಿಜನ್, ಅಕ್ಕಿಗುಂದು ಗ್ರಾಮದ ಸಾರ್ವಜನಿಕರು ಜೆಜೆಎಂ ಕಾಮಗಾರಿ ಮಾಡಿಸುವ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು ಮತ್ತು ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಗಾಳಪ್ಪ ಹೆಚ್ ಹರಿಜನ್, ನಮ್ಮ ಲಕ್ಷ್ಮೇಶ್ವರ.
ಮತ್ತೆ ನಾವು ಬಂದು ಹೋಗ್ತೀವಿ. ಆಯ್ತಾ ಸರ, ನಂದೊಂದು ಈಗ ಪೈಪು ಕುಲ್ಲ ಬಿಟ್ಟು ಹೋಗ್ಬೇಡ. ಯಾಕೆ ದಯಮಾಡಿ ಈಗ ಕಲೆಕ್ಷನ್ ಕೊಟ್ಟಿರ್ತೀವಿ ಮುಂದೆ, ಅದ್ರಾಗ ಹಾವರ ಹೋಗ್ಲಿ, ಒಂದು ಚೋಳರ ಹೋಗ್ಲಿ, ಒಂದು ಏನಾರ ಹೋಗ್ಲಿ, ನೀ ಕಲೆಕ್ಷನ್ ಕೊಟ್ಟು ಹೋಗ್ತಿದ್ದಿ. ಪಸಕ್ನ ಅದ್ರಾಗ ಹೋದ್ಗುಟ್ಟಲೆ ಯಾವನಾರ ಅಕಸ್ಮಾತ್ ಹುಡ್ರ ಅಲ್ಲಿ ಯಾರಲ್ಲಿ ನಾನಾ ಅಲ್ಲಿ ತಿಳುವಳಿಕೆ ಇರಂಗಿಲ್ಲ. ಅಕಸ್ಮಾತ್ ಆ ನೀರು ಕುಡಿದು ಸಮಸ್ಯೆ ಆತಂದ್ರೆ ಬರೋದು ಯಾರಿಗೆ? ಪಂಚಾಯತಿ PDOವ್ರಿಗೆ ಮತ್ತು ನಮ್ಮ EO ಸಾಹೇಬ್ರಿಗೆ ಇಲ್ಲಿ ಅರ್ಧ ಕಮಿಟಿ.
ರಾಜು, ನೀ ಎಲ್ಲರಿಗೂ ಸುಳ್ಳು ಹೇಳ್ಬೋದ? ಅಲ್ಲ, EO sir ಎದುರಿಗೆ ಸುಳ್ಳು ಹೇಳ್ಬೇಡ. ನೀ 8 ದಿನ ಅಂದಾರಿಲ್ಲ ಅವ್ರ. ಅಲ್ಲ ಅಲ್ಲ, ನೀ ಅಲ್ಲಿ ಕೇಳ, ನೀ ಯಾರು ನುಡಿಯ ಬಿಟ್ಟೆ ಗೊತ್ತಿಲ್ಲ ಎಲ್ಲ ಆಫೀಸರ್ನ. ಈಗ EO sir ಹೇಳಿಲ್ಲ, ನೀ ನೋಡು. ಅಲ್ಲ ಸರ್, ನೀವು ಇನ್ನು 8 ದಿನ ಲೇಟ ಬರ್ರಿ. EO sir ಹೇಳ್ಯಾರಿಲ್ರಿ, ಕರೆಕ್ಟ್ 8:30ಗೆ ಅಲ್ಲಿ ಹಾಜರಿರ್ತಾರೆ ಅವ್ರು ಅವತ್ತು. ಅವ್ರ ಟೈಮ್ ಅವ್ರ ನಾ ಅದನ್ನ ಹೇಳಿದ್ನಲ್ಲ ನಿಮ್ಗೆ. ಕಾಂಟ್ರಾಕ್ಟರ್ ಕೊಟ್ಟ ಕಾಂಟ್ರಾಕ್ಟರ್ ಹಾಕಾರ, ಅದು ಆಫೀಸಲ್ಲಿ ಕೊಟ್ಟಾಗ ಆಫೀಸರ್ ಹಾಕಾರ, ಕೂಲಿ ಕಾರ್ಮಿಕರು ಕೂಲಿ ಕಾರ್ಮಿಕರು ಹಾಕಾರ.